ಸರ್ ಹೇಳಿ ವರ್ಕ್ಶಾಪ್ ನಮಸ್ತೆ ನನ್ನ ಹೆಸರು ಡಿ ಎಂ ಅಂದ್ರೆ ದುರ್ಗೇಶ್ ಮೌರ್ಯ ಅಂತ ಚಿತ್ರದುರ್ಗದಿಂದ ಬಂದಿದ್ದೀನಿ ಇಲ್ಲಿ ಹ್ಯಾಕ್ಟಿಂಗ್ ಕಲಿತೀನಿ ಹತ್ತನೇ ಬ್ಯಾಚ್ ಅಲ್ಲಿ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದಾರೆ ಇಲ್ಲಿ ಬಳಕೆ ಮುಂಚೆ ಏನು ಗೊತ್ತಿದ್ದಲ್ಲ ಚಿತ್ರದುರ್ಗದಲ್ಲಿ ಒಂದು ಬಟ್ಟೆ ವ್ಯಾಪಾರ ಮಾಡ್ತಿದ್ದೆ ನಾನು ಬಟ್ಟೆ ವ್ಯಾಪಾರ ಮಾಡ್ತಾ ಮಾಡ್ತಾ ಒಂದು ನಿಸರ್ಗ ಚಾರಿಟೇಬಲ್ ಟ್ರಸ್ಟ್ ಅಂತ ಒಂದು ಎನ್ ಶುರು ಮಾಡಿದೆ ಅದಕ್ಕಿಂತ ಏನೋ ಜಾಸ್ತಿ ಸಂಪಾದನೆ ಬೇಕ ಅನಿಸ್ತಾ ನಾನು ಸಿನಿಮಾ ಹೋಗ್ಬೇಕಂತ ಅನಿಸ್ತಾ ನನಗೆ ಸಿಕ್ಕಿದ್ದು ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡ್ಬೇಕಾದ್ರೆ ಜಿ ಅಕಾಡೆಮಿ ಸಿಕ್ತು ಇಲ್ಲಿ ಬಂದ್ಮೇಲೆ ಕಲಿಯ ಶುರು ಮಾಡಿದೆ ಇಲ್ಲಿ ಬಂದ್ಮೇಲೆ ಫಸ್ಟ್ ಗೆ ಡ್ರಾಮಾ ಕಲಿಸ್ತಾರೆ ಆಮೇಲೆ ಡ್ಯಾನ್ಸ್ ಕಲಿಸ್ತಾರೆ ಬೈಟ್ ಕಲಿಸ್ತಾರೆ ಬೈಟ್ ಕಲಿಸ್ತಾ ಕಲಿಸ್ತಾ ಒಂದು ನೋಡಿ ಹೀರೋ ಆಗೋದಕ್ಕೆ ಬರೀ ಬಾಡಿನೇ ಮುಖ್ಯ ಅಲ್ಲ ನಿಮಗೆ ಮೇಂಡ್ ಕೂಡ ಬೇಕಂತ ಹೇಳ್ಬಿಟ್ಟು ಶರತ್ ಸರ್ ಹತ್ತ ಕಲ್ಸ್ಬಿಟ್ಟು ನಮ್ಗೆ ಮೇಂಡ್ ಇಂಪ್ರೂವ್ ಮಾಡ್ತಿದ್ರು ತುಂಬಾ ಕಲಿತಿದೆ ಸರ್ ಇಲ್ಲಿ ಜಿ ಅಕಾಡೆಮಿ ತುಂಬಾ ಚೆನ್ನಾಗಿದೆ ಹೀರೋ ಆಗರ್ಗೆ ಒಂದು ಒಳ್ಳೆ ವೇದಿಕೆ ಸರ್ ಯಾರು ಬೇಕಾದ್ರೆ ಇತ್ತು ಇಂತಿತ್ತು ಇವತ್ತು ಇವತ್ತಿನ ವರ್ಕ್ಶಾಪ್ ತುಂಬಾ ಇಂಪಾರ್ಟೆಂಟ್ ಯಾಕಂದ್ರೆ ಪ್ರತಿಯೊಬ್ರು ನಾವ್ ಡೈರೆಕ್ಟ್ ಆಗಿರೋಲ್ಲ ಇಲ್ಲಿ ಬಂದ್ಬಿಟ್ಟು ನೀವ್ ಏನ್ ಮಾಡ್ಬೇಕು ಇಲ್ಲಿ ಬಂದ್ಮಿಲ್ ಏನ್ ಕಲಿಬೇಕಂತ ತುಂಬಾ ಚೆನ್ನಾಗಿ ಹೇಳ್ಕೊಂಡ್ರು ಸರ್ ವರ್ಕ್ಶಾಪ್ ಸ್ಟಾರ್ಟ್ ಮಾಡುವಾಗ ಹೇಳ್ತಾ ಯಾವ್ದೋ ಯಾವ್ದ ಕಂಪನಿ ಮಾಡ್ಬೇಕಿತ್ತು ದುಡ್ಡಿಗೋಸ್ಕರ ನಟನೆ ಮಾಡ್ಬೇಕು ಅಂತ ಹೇಳಿ ದುಡ್ಡು ಸರ್ ಬಂದ್ರೆ ಬೇರೆ ಆಪ್ಷನ್ ಇಲ್ಲ ಇಲ್ಲಿ ಕಲೆ ಮಾಡಿ ಕಲೆಯಿಂದಲೇ ಸಂಪಾದನೆ ಮಾಡ್ಬೋದು ಬೇರೆ ಆಪ್ಷನ್ಗಳೆಲ್ಲ ಈಗ ರಾಜಕೀಯ ಗಾಯ ತುಂಬಾ ಸುಳ್ಳು ಹೇಳ್ಬೇಕು ರಾಜಕೀಯ ಬೇರೆ ಕಲೆಗೂ ನಿಮಗೆ ಇನ್ಸ್ಟೆಂಟ್ ಆಗಿ ಇಲ್ಲೂ ನೀವು ಸಾಧನೆ ಮಾಡಬೇಕು ಹೌದು ಸಾಧನೆ ಸಾಧನೆ ಮಾಡ್ಬೇಕು ಇಲ್ಲಿ ದುಡ್ಡು ಮಾಡಕ್ ಬಂದಿದ್ರೆ ಕಲಿಯೋದಕ್ಕೆ ಬಂದಿದ್ರೆ ಕಲ್ತು ದುಡ್ಡು ಮಾಡೋದಕ್ಕೆ ಬಂದಿರ ಸರ್ ಅದು ಟೈಮ್ ಇದೆ ಫಸ್ಟ್ ಹೇಳಿ ನೀವು ಕಲಿಯೋದಕ್ಕೆ ಬಂದಿದ್ರೆ ದುಡ್ಡು ಮಾಡೋದು ಕಲಿಯೋದಕ್ಕೆ ಬಂದಿರ ಸರ್ ಓಕೆ ನೆಕ್ಸ್ಟ್ ನಮಸ್ಕಾರ ಫಸ್ಟ್ ಆಫ್ ಆಲ್ ಈ ಥರ ಒಂದು ವೇದಿಕೆ ಸೃಷ್ಟಿ ಮಾಡಿದಂಥ ಗುರು ಸರ್ಗೆ ನಾನು ಈ ವೇದಿಕೆ ಥ್ಯಾಂಕ್ಸ್ ಥ್ಯಾಂಕ್ಸ್ಗಳ ಇಷ್ಟಪಡ್ತೀನಿ ಬಿಕಾಸ್ ನಮಗೆ ನಾನು ಆ್ಯಕ್ಟರ್ ಆಗಬೇಕು ಅಂತ ಫಸ್ಟ್ ಅಂದ್ಕೊಂಡಾಗ ಹೆಂಗೆ ಆಗೋ ಹೆಂಗೆ ಬರೋದು ಆ ವೇ ಹೆಂಗೆ ಅಂದರೆ ಸಿನಿಮಾಗಳಿಗೆ ಅವಘ ಹುಡ್ಕೋದು ಹೆಂಗೆ ಅದು ಒಂದು ಕಡೆ ಆದರೆ ಪಾದ್ರ ನಿಭಾಯಿಸೋದು ಹೆಂಗೆ ಅಂತದ ಆ ಕಲಿಕೆನೇ ಇರಲಿಲ್ಲಲ್ಲ ಸೊ ಕಾಲೇಜ್ನಾಗ ಏನೇನು ಆ್ಯಕ್ಟ್ ಮಾಡಿದ್ವಿ ಡ್ರಾಮಾಗಳು ಏನು ಹಾಕ್ ಮಾಡಿದ್ವಿ ಅದು ಅಷ್ಟೇ ಕಲಿಕೆ ಆಗಿತ್ತು ಕ್ಯಾಮ್ರಾ ಫೇಸ್ ಮಾಡೋದು ಬಂಗೆ ಗೊತ್ತಾ ಅಥವಾ ಏನೂ ಗೊತ್ತಿಲ್ಲ ಅಂತ ಬಟ್ ಅಲ್ಲಿಂದ ಹೋಗೋದು ಹೆಂಗೆ ಮುಂದಕ್ಕೆ ಅಂತ ಗೊತ್ತೇ ಇರಲಿಲ್ಲ ಭಾಳ ಹುಡ್ಕಟ್ಟದ ಅಲ್ಲಿ ಆ ಜರ್ನಿ ಬಗ್ಗೆ ಗೊತ್ತಿರಲಿಲ್ಲ ಬಟ್ ಆ ಥರದ ನಂತರದ ಉತ್ಸಾಹಿಗಳು ಏನೇನು ಸಿನಿಮಾಗೆ ಬರಬೇಕು ಅಂತ ಅಂದ್ಕೊಂಡಿರ್ತಾರೆ ಸೊ ಅವ್ರಿಗೆಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಒಂದು ವರ್ಕ್ಶಾಪ್ ಒಂದು ವರ್ಕ್ಶಾಪ್ ಮಾಡೋಣ ಅಂತ ಒಂದು ವೇದಿಕೆ ಕ್ರಿಯೇಟ್ ಮಾಡಿದ್ರು ಸರ್ ಹೇಳೋರು ಈ ತರ ಇದೆ ಸಿನಿಮಾದಲ್ಲಿ ಆಸಕ್ತಿ ಇರೋರೆಲ್ಲ ಒಂದು ಕಡೆ ಗ್ಯಾದರ್ ಆಗ್ತಿದ್ದಾರೆ ಕಲಿಕೆ ಅಂತ ಉತ್ಸಾಹ ಇರುವಂಥವ್ರು ಬರ್ತಿದ್ದಾರೆ ನೀವು ಬಂದು ಇಲ್ಲಿವರೆಗೂ ಆಗಿರೋ ಜರ್ನಿನ ಅವ್ರ ಜೊತೆ ಅಂತ ಸೊ ನನಗೂ ಟು ರೀಕಾಲ್ ಎರಡ್ ಸಾವಿರ ಹದಿನೆಂಟರಿಂದ ರಿಕಾಲ್ ಮಾಡ್ಕೊಳಕ್ ನಂಗೂ ಹೆಲ್ಪ್ ಆಯ್ತು ಆಮೇಲೆ ಟು ಇಂಟ್ರಾಕ್ಟ್ ವಿತ್ ದಮ್ ಬಹಳ ಖುಷಿ ಆಯ್ತು ಅವ್ರ ಜೊತೆ ಮಾತಾಡಿದ್ ಬಹಳ ಖುಷಿ ಆಯ್ತು ಸೊ ನೀವು ಇದನ್ನ ಮಾಡ್ತಿರೋದು ಇನ್ನೂ ಬಹಳ ಖುಷಿ ಆಗ್ತದೆ ಡೂ ಕಂಟಿನ್ಯೂ ದಿಸ್ ಗಿರೀಸ್ ಸರ್ ಆಗಲಿ ಅಥವಾ ಇಲ್ಲಿರೋ ಫ್ಯಾಕಲ್ಟಿ ಆಗಲಿ ಥಿಯೇಟರ್ ಇಂದ ಬಂದಿರೋದ್ರಿಂದ ಫ್ಯಾಕಲ್ಟಿ ಸರ್ ನಾನು ಥಿಯೇಟರ್ ಭಾಳ ಇಷ್ಟಪಟ್ಟು ಅಲ್ಲಿ ಒಂದಿಷ್ಟು ಸಮಯನ ಕಳೆದು ಬಂದಿರೋದ್ರಿಂದ ಅದ್ರ ಮಹತ್ವ ನಂಗೆ ಗೊತ್ತು ಆ ಮಹತ್ವ ಎಲ್ಲಾರ್ಗು ಕಲಿಕೆ ಶುರು ಮಾಡೋರಿಗೆ ಗೊತ್ತಾಗಿ ಆ್ಯಂಡ್ ಸೂನ್ ನಾನು ಮತ್ತೆ ವಾಪಸ್ ಕಿರಿ ಸರ್ ಅವಕಾಶ ಕೊಟ್ಟರೆ ಅವ್ರ ನಾಟಕದಲ್ಲಿ ನಾನೊಂದು ಬಿಡ್ತೀನಿ ಸೊ ಮತ್ತೆ ಐ ವುಡ್ ಲವ್ ಟು ಕಮ್ ಬ್ಯಾಕ್ ಟು ಥಿಯೇಟರ್ ಅಂಡ್ ಕನ್ಸಿಸ್ಟೆಂಟ್ ಆಗಿ ಆ ಥಿಯೇಟರ್ ಒಟ್ಟಿಗೆ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂಡ್ ನಮ್ಮ ಪಕ್ಕದ ಇನ್ನೊಬ್ಬರು ಸ್ಟಾರ್ ಇದ್ದಾರೆ ಸೊ ಅವರು ಒಂದು ನ್ಯಾಷನಲ್ ಅವಾರ್ಡ್ ಸಿನಿಮಾದಲ್ಲಿ ಡೊಳ್ಳು ಅನ್ನುವಂಥ ಸಿನಿಮಾದಲ್ಲಿ ಒಳ್ಳೆ ಪಾತ್ರ ನಿಭಾಯಿಸಿದ್ರು ಡೊಳ್ಳುಗೂ ನನಗೂ ಇವ್ರಿಗೂ ಒಂದು ಕನೆಕ್ಷನ್ ಇದೆ ಇವರೊಟ್ಟಿಗೆ ಸಮಯ ಕಳೆದಿದ್ದು ನಿಮ್ಮೊಟ್ಟಿಗೆ ಸಮಯ ಆ್ಯಂಡ್ ನಿಮ್ಮ ಜೊತೆಗೆ ಭಾಳ ಖುಷಿ ಕೊಟ್ಟಿದೆ ಈ ಒಂದು ವರ್ಕ್ಶಾಪ್ ಏನಿದೆ ಒಂದು ದಿನದ ವರ್ಕ್ಶಾಪ್ ಹೊಸರಿಗೆ ಹೊಸ ಉತ್ಸಾಹಿಗಳಿಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಭಾಗವಹಿಸೋದಕ್ಕೆ ಅಂದ್ರೆ ಜಾಯಿನ್ ಆಗೋದಕ್ಕೆ ಹೇಗಿರುತ್ತೆ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂತ ಗುರು ಸರ್ ಹೇಳಿದಾಗ ಅಫ್ಕೋರ್ಸ್ ಐ ಕ್ಯಾನ್ ಸೇ ಟು ಗುರು ಸರ್ ಇದೊಂದು ಬಹಳ ಒಳ್ಳೆ ಇನಿಶಿಯೇಟಿವ್ ಅಂಡ್ ವಿಥೌಟ್ ಎಕ್ಸ್ಪೆಕ್ಟೇಷನ್ ಪೋಸ್ಟ್ ನೋಡಿದ್ದೆ ಸರ್ ಬಟ್ ಈ ಒಂದು ಒಂದು ನನ್ನ ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ನಂಗೆ ಖುಷಿ ಆಯ್ತು ನಾನು ನನ್ನ ಜರ್ನಿ ಸ್ಟಾರ್ಟ್ ಮಾಡಿದ ಮಾಡಿದಾಗಿಂದಿಡ ಹಿಡಿದು ಬಿಗ್ ಬಾಸ್ ಜರ್ನಿ ಆಗಿರ್ಬೋದು ಈ ಒಂದಷ್ಟು ಒಂದು ಅರ್ಧ ಗಂಟೆ ಕಾಲ ಸ್ಟೂಡೆಂಟ್ಸ್ ಜೊತೆ ಇಂಟ್ರಾಕ್ಟ್ ಮಾಡಿದ್ದು ನನ್ಗೆ ಒಂದಷ್ಟು ಮೆಲ್ಕ್ ಹಾಕೋದಕ್ಕ ಮೆಲ್ಕ್ ಹಾಕೋ ಹಾಗು ವೆಲ್ ಈ ಒಂದು ಇನಿಶಿಯೇಟಿವ್ ಮುಂದೆ ಕೂಡ ಇದೇ ರೀತಿ ನಡೀಲಿ ಸರ್ ಜಿ ಅಕಾಡೆಮಿ ಕ್ಲಾಸಸ್ ಇದೆ ಮೂಲಕ ಕೂಡ ಹೊಸ ಹೊಸ ಏನು ಸ್ಟೂಡೆಂಟ್ಸ್ ಏನಿದ್ದಾರೆ ಅವ್ರಗಳಿಗೆಲ್ಲ ಕ್ಲಾಸಸ್ ಕೊಡುವಂತ ಒಂದು ಇನಿಶಿಯೇಟಿವ್ ಇದೆ ಸೊ ಗಿರಿ ಸರ್ ಕೂಡ ಇದ್ದಾರೆ ವಂಡರ್ಫುಲ್ ಡೈರೆಕ್ಟರ್ ವಂಡರ್ಫುಲ್ ಆಕ್ಟರ್ ಸೊ ಇವ್ರ ಜೊತೆ ಅಸೋಸಿಯೇಟ್ ಆಗಿರೋದು ನಾನು ರಾಮರಸದಲ್ಲಿ ಆಕ್ಟ್ ಮಾಡ್ತಿರೋದು ನನ್ಗೆ ಪರ್ಸನಲಿ ಇಟ್ಸ್ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಅಂಡ್ ಸಿ ಈ ಒಂದು ಇನಿಶಿಯೇಟಿವ್ ಗೆ ಮುಂದೆ ಕೂಡ ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಇರಿ ಸರ್ ಹೊಸ ಹೊಸ ಆಕ್ಟರ್ಸ್ ಗಳಿಗೆ ಒಂದು ಒಳ್ಳೆ ವೇದಿಕೆಯನ್ನ ಕಲ್ಪಿಸ್ಕೊಡಿ ಡೆಫಿನೆಟ್ಲಿ ನನ್ ನಾನು ನನ್ನ ಕರಿಯರ್ನ ಸ್ಟಾರ್ಟ್ ಮಾಡಿದಾಗ ನನ್ನ ನಾನು ಆಗಲೇ ಹುಡುಗ ಹುಡುಗರ ಹತ್ರ ಶೇರ್ ಮಾಡ್ತಿದ್ದೆ ನನ್ನ ಫಸ್ಟ್ ಸೀರಿಯಲ್ ಅಲ್ಲಿ ನಾನು ಆಕ್ಟ್ ಮಾಡಿದ ಫಸ್ಟ್ ಎಪಿಸೋಡ್ ಇವತ್ತಿಗೂ ನೋಡಿದ್ರೆ ನನಗ್ ನಗು ಬರುತ್ತೆ ಅದಾದ ನಂತರ ಅಂದ್ರೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಕಲ್ತ್ಕೊಂಡ್ ಆಕ್ಟರ್ಸ್ ಸೀನಿಯರ್ಸ್ಟರ್ಸ್ ನೋಡಿ ಅವರ ಆಕ್ಟಿಂಗ್ ಮೂಲಕ ನೋಡಿ ಕಲ್ತ್ಕೊಂಡು ಬಂದಿದ್ವು ಸೊ ನಮಗೆ ವೇದಿಕೆ ಕಲ್ಪ್ ಅವಾಗ ಇರ್ಲಿಲ್ಲ ಸೊ ಇಂಥ ಒಂದು ವೇದಿಕೆ ಇದ್ದಾಗ ದಯವಿಟ್ಟು ಎಲ್ಲರೂ ಬಂದು ಯುಟಿಲೈಸ್ ಮಾಡ್ಕೊಳ್ಳಿ ಡೆಫಿನೆಟ್ಲಿ ನಿಮ್ಮ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಕೂಡ ಸರ್ ಕೂಡ ಇದೆ ಅವರು ತುಂಬಾ ಚೆನ್ನಾಗಿ ಕ್ಲಾಸಸ್ ತಗೋತಾ ಇದ್ರು ನಾನು ಆಫ್ ಅಫ್ಕೋರ್ಸ್ ಯಶ್ ಆಲ್ ದ ಬೆಸ್ಟ್ ಟು ಆಲ್ ದ ಸ್ಟೂಡೆಂಟ್ಸ್ ಇಲ್ಲಿ ಯಾರ್ಯಾರು ಬಂದಿರೋ ಎಲ್ಲರಿಗೂ ಐ ಹೋಪ್ ನಿಮ್ಮ ಜೊತೆ ನಾನು ಇಂಟ್ರಾಕ್ಟ್ ಮಾಡಿದ್ರೆ ನಿಮಗೂ ಕೂಡ ಹೆಲ್ಪ್ ಆಯ್ತು ಅಂತ ಸೊ ಥ್ಯಾಂಕ್ ಯು ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಬಂದಿರೋದಕ್ಕೆ ಈ ಒಂದು ಇಂಟ್ರಾಕ್ಷನ್ ಇಂದ ನನ್ಗೂ ಕೂಡ ಡೆಫಿನೆಟ್ಲಿ ಹೆಲ್ಪ್ ಆಯ್ತು ಒಂದಷ್ಟು ನನಗೆ ಮುಂಚೆನೂ ವೇದಿಕೆಗಳಲ್ಲಿ ಮಾತಾಡೋದಕ್ಕೆ ತುಂಬಾ ಹೆದರ್ತಿದ್ದೆ